Timarodi ಗಡಿಪಾರು ಆದೇಶಕ್ಕೆ ಆಕ್ರೋಶ. ಗಡಿಪಾರು ಆದೇಶ ಪ್ರಶ್ನಿಸಿ ಪ್ರತಿಭಟನೆ. ಪ್ರತಿಭಟನೆಗೆ ಮುಂದಾದವರನ್ನ ಬಂಧಿಸಿದ ಖಾಕಿ. ಬೆಳ್ತಂಗಡಿ ತಹಶೀಲ್ದಾರ್ ಕಚೇರಿ ಎದುರು ಆಕ್ರೋಶ. ತಹಶೀಲ್ದಾರ್ಗೆ ಮನವಿ ಕೊಡೋದಕ್ಕೆ ಅವಕಾಶವಿಲ್ವ? ಏನಕ್ಕೆ ಅರೆಸ್ಟ್ ಮಾಡ್ತಿದ್ದೀರಿ ಅಂದ್ರೂ ಹೇಳುತ್ತಿಲ್ಲ. ಆಕ್ರೋಶ ಹೊರಹಾಕಿದ ಹೋರಾಟಗಾರ್ತಿ ಪ್ರಸನ್ನ ರವಿ. Mahesh Shetty Timarodi ಅವರನ್ನ ಪುತ್ತೂರು ಎಸಿ ಸ್ಟೆಲ್ಲಾ ವರ್ಗೀಸ್ ಅವರು ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿಗೆ 1 ವರ್ಷ ಗಡಿಪಾರು ಮಾಡಿ ಆದೇಶವನ್ನ ಹೊರಡಿಸಿದ್ರು. ಈ ಆದೇಶವನ್ನ ವಾಪಸ್ ಪಡೆಯುವಂತೆ ಆಗ್ರಹಿಸಿ ರಾಷ್ಟ್ರೀಯ ಹಿಂದೂ ಜಾಗರಣಾ ವೇದಿಕೆ ವತಿಯಿಂದ ಬೆಳ್ತಂಗಡಿ ತಹಶೀಲ್ದಾರ್ ಮುಖಾಂತರ ಇವತ್ತು ಮನವಿಯನ್ನ ನೀಡೋದಕ್ಕೆ ಬಂದಂತಹ Mahesh Shetty Timarodi ಬೆಂಬಲಿಗರನ್ನ ಬೆಳ್ತಂಗಡಿ ಪೊಲೀಸರು ಬಂಧಿಸಿದ್ದಾರೆ. Mahesh Shetty Timarodi ಗಡಿಪಾರು ಆದೇಶ ಪ್ರಕರಣ ಉಚ್ಚ ನ್ಯಾಯಾಲಯದಲ್ಲಿದೆ. ವಿಚಾರಣೆ ನಡೆದು ಆದೇಶ ಬಾಕಿ ಇರೋ ಕಾರಣದಿಂದ ಯಾವುದೇ ರೀತಿಯಾದಂತಹ ಪ್ರತಿಭಟನೆ ಮಾಡೋದಕ್ಕೆ ಅವಕಾಶ ಇಲ್ಲ ಹಾಗೂ ಅನುಮತಿ ಇಲ್ಲದೆ ಪ್ರತಿಭಟನೆ ನಡೆಸಿದ್ರೆ ಕಾನೂನು ಕ್ರಮ ಕೈಗೊಳ್ಳೋದಾಗಿ ಬೆಳ್ತಂಗಡಿ ಪೊಲೀಸರು ಈಗಾಗಲೇ ಹೇಳಿದ್ದಾರೆ. ಅನುಮತಿಯನ್ನ ಕೂಡ ನಿರಾಕರಿಸಿದ್ರು. ಆದ್ರೆ ಇವತ್ತು ಪ್ರತಿಭಟನೆ ಮಾಡೋದಕ್ಕೆ ಬಂದಿದ್ದಾರೆ. ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆ ಅಧ್ಯಕ್ಷ ಅನಿಲ್ ಕುಮಾರ್ ಅಂತರ, ಪ್ರಜ್ವಲ್ ಗೌಡ ಕೆವಿ ಸೇರಿದಂತೆ 5 ಜನರನ್ನ ಇದೇ ಸಂದರ್ಭದಲ್ಲಿ ಪೊಲೀಸರು ಬಂಧಿಸಿ ಕರ್ಕೊಂಡು ಹೋಗಿದ್ದಾರೆ. ಇದೇ ವೇಳೆ ಹೋರಾಟಗಾರ್ತಿ ಪ್ರಸನ್ನ ರವಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ತಹಶೀಲ್ದಾರ್ಗೆ ಮನವಿ ಕೊಡೋದಕ್ಕೂ ಕೂಡ ಅವಕಾಶವಿಲ್ವಾ? ಪ್ರತಿಭಟನೆ ಸೈಡ್ಗಿರ್ಲಿ, ಅದು ಬೇರೆ ವಿಚಾರ, ಅಟ್ಲೀಸ್ಟ್ ಮನವಿ ಕೊಡೋದಕ್ಕೂ ಕೂಡ ಅವಕಾಶವಿಲ್ವಾ ಹಾಗಾದ್ರೆ ಅಂತ ಪ್ರಶ್ನೆಯನ್ನ ಮಾಡಿದ್ದಾರೆ. ಅವರನ್ನ ಯಾಕೆ ಅರೆಸ್ಟ್ ಮಾಡಿದ್ರಿ ಅಂತ ಕೇಳಿದ್ರು ಕೂಡ ಸರಿಯಾದಂತ ಉತ್ತರವನ್ನ ಹೇಳ್ತಾ ಇಲ್ಲ ಅಂತ ಪ್ರಸನ್ನ ರವಿ ಆಕ್ರೋಶವನ್ನ ಹೊರಹಾಕಿದ್ದಾರೆ.
ಅದಕ್ಕೆ ಇವತ್ತು ತಾವು
ಅದು ಇವರಿಗೆ ಸಮಸ್ಯೆ ಆಗ್ತದೆ ಇವಾಗ, ಇದು ಮನವಿ ಕೊಟ್ಟರೆ ಅದಕ್ಕೆ ಮಾಡ್ತಿರೋದು ಇದನ್ನು. ಸರ್, ಒಂದೊಂದು ಪ್ಲಗ್ ಕಾರ್ಡ್ ಇಲ್ಲ, ಏನಿಲ್ಲ ಸರ್, ಬರೀ ಮನವಿ ಕೊಟ್ರೆ ನೀವು ಹೀಗೆ ಮಾಡ್ತೀರಾ ಅಂತ ಹೇಳಿದ್ರೆ.
ಎಲ್ಲಿಗೆ ಹೋಗುದು ಮತ್ತೆ? ಹೋಗುದಿಲ್ಲ.
ಮನೆ
ಘೋಷಣೆ ಕೂಗಿದ್ರ ಯಾರು ಕೂಗ್ಲಿಲ್ಲ. ಶಾಂತಿಯುತವಾಗಿ ಬಂದಿದ್ದೇವೆ, ಶಾಂತಿಯುತವಾಗಿ ಕೊಟ್ಟಿದ್ದೇವೆ.
ಮೊನ್ನೆ ಧರ್ಮಸ್ಥಳಕ್ಕೆ ಅಷ್ಟು ಜನ ಬಂದ್ರು, ಅವ್ರಿಗೆ ಏನ್ ಮಾಡಿದ್ರಿ? ಅರೆಸ್ಟ್ ಮಾಡಿದ್ರಾ?
ಧರ್ಮಸ್ಥಳಕ್ಕೆ 500 500 ಗಾಡಿಯಲ್ಲಿ ಬರ್ತಾರೆ ಜನಗಳು. ಯಾರು ಕೇಳ್ತಾರೆ?
ಸರ್, ಅವ್ರಿಗೇನ್ ಮಾಡಿದಿರಿ ಸರ್?
ಅವ್ರಿಗೆ ಕಾನೂನು ಬೇರೆನಾ? ಅವ್ರಿಗೆ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಬೇರೆನೇ ಕಾನೂನು.
ಅದು ಗೊತ್ತಿಲ್ಲ ಇವರಿಗೆ. ಅವಾಗೇನ್ ಮಾಡಿ ಸರ್? ಕಾರ್ ಹತ್ಕೊಂಡು ಪೊಲೀಸ್ ಅವ್ರಿಗೆ ಬೈದಿದ್ದ ಸರ್.
ಒಬ್ಬ ಧಮಕಿ ಕೊಟ್ಟು ಬರ್ತಾನೆ ಪುನೀತ್ ಕೆರವಳ್ಳಿ, ಅವನನ್ನು ಏನ್ ಮಾಡ್ಲಿಕ್ಕೆ ಆಗುದಿಲ್ಲ. ಗಾಡಿ ಮೇಲೆ ಹತ್ತಿ ಭಾಷಣ ಬಿಗಿತಾನೆ. ಒಂದು ಮನವಿ ಕೊಡಕ್ಕೂ ಒಂದು ಇದಿಲ್ವಾ? ಅವಕಾಶ ಇಲ್ವಾ?
ಬೇಕಾದ್ರೆ ಗುಂಡಾಕಿ,
ಕಾನೂನಲ್ಲಿ ನಮ್ಗೆ ಅವಕಾಶ ಇದೆ. ನಾವು ಪ್ರಜಾಪ್ರಭುತ್ವದಲ್ಲಿ ಬದುಕ್ತಾ ಇದೀವಿ. ನಾವು ಯಾರ್ದು ಅಡಿಯಲ್ಲಿ ಕೆಲಸ ಮಾಡ್ತಾ ಇಲ್ಲ.
ಅವರು ಹೋರಾಟಗಾರರಿಗೆ
ಕಾನೂನು ಉಲ್ಲಂಘನೆ ಅಂತ ಏನು ಮಾಡ್ತಾ ಇಲ್ಲ. ಇಲ್ಲಿ ಕಾನೂನು ಪ್ರಕಾರನೇ ಮಾಡ್ತಾ ಇದೀವಿ.
ಹೋರಾಟ ಇಲ್ಲ,
ಹೋರಾಟ ಇಲ್ಲ.
ಮಾಡಿ,
ಪ್ರಜಾಪ್ರಭುತ್ವದಲ್ಲಿ ಮನವಿ ಕೊಡ್ಲಿಕ್ಕೆ ಅವಕಾಶ ಇಲ್ವಾ?
ನಮ್ಮನ್ನ ಎನ್ಕೌಂಟರ್ ಮಾಡಿ.
ಯಾರು ಹೋರಾಟ ಮಾಡಲ್ಲ, ಯಾರು ನ್ಯಾಯ ಕೇಳಲ್ಲ. ಎನ್ಕೌಂಟರ್ ಮಾಡಿ ಅದೇ ನಮ್ಮ
ನಾವು ನ್ಯಾಯಯುತ ಕೇಳ್ತೀವಿ.
ನಮ್ಮ ತಾಲೂಕು ಜುಡಿಷಿಯಲ್ ತಹಸೀಲ್ದಾರರು
ಒಳಗೆ ಬಿಡುದಿಲ್ಲಲ್ಲ. ಒಳಗೆ ಅವರು ಅಲ್ಲ, ಅವರು ನಾವೆಲ್ಲ ಹೋಗ್ಬೇಕಂತಿಲ್ಲ ಸರ್, ಅವ್ರು ಹೊರಗಡೆ ಬರ್ಬೇಕು. ಸಂವಿಧಾನದಲ್ಲಿ ಇರೋದೇ ಹಾಗೆ, ಹೊರಗಡೆ ಬಂದು ತಗೋಬೇಕು.
ಸರ್ ಮಾತಾಡ್ಲಿಕ್ಕಿಲ್ಲ, ಮಾತಾಡ್ಲಿಕ್ಕಿಲ್ಲ.
ಕಾನೂನು ಪ್ರಕಾರ ನಾವು ಕೆಲಸ ಮಾಡ್ತಾ ಇದೀವಿ, ಕಾನೂನು ಮೀರಿ ಯಾವ್ದು ಮಾಡ್ತಾ ಇಲ್ಲ. ಇಲ್ಲಿ ಒಬ್ಬ ಅಧಿಕಾರಿಯನ್ನ ಆಯ್ಕೆ ಮಾಡಿದವ್ರು ನಮ್ಮನ್ನ ಅವ್ರಿಗೆ ಭೇಟಿ ಮಾಡ್ಲಿಕ್ಕೆ ಅವಕಾಶ ಕೊಡ್ತಾ ಇದ್ರೆ ಯಾರು ಸಾರ್ವಭೌಮ ನಡೀತಾ ಇದೆ ಇಲ್ಲಿ? ಏನ್ ನಡೀತಾ ಇದೆ ಇಲ್ಲಿ? ಇದು ಸಂಪೂರ್ಣವಾಗಿ ನೀವೇನ್ ಮಾಡ್ತಾ ಇದ್ರಿ ಅಂತಂದ್ರೆ ಎಲ್ಲ ಬಲಾತ್ಕಾರದಿಂದ ಮಾಡ್ತಕ್ಕಂಥ ಕೆಲಸ ಇವು. ಕಾನೂನಿಂದ ನಾವು ಮಾಡ್ತಕ್ಕಂಥ ಕೆಲಸಕ್ಕಾದ್ರೂ ಆಸ್ಪದ ಕೊಡಿ, ಪುನರಾವರ್ತನೆ ಬೇಡ ಸರ್, ದಯವಿಟ್ಟು. ಅಲ್ಲ ಸರ್, ರಾಜ್ಯದಲ್ಲಿ ಎಷ್ಟೊಂದು ಮರ್ಯಾದೆ, ಹೆಣ್ಮಕ್ಳು ಮರ್ಯಾದೆ ಹೋಗ್ತಾ ಇದ್ರೆ ನಿಮ್ಗೆ ಗೊತ್ತಿದ್ಯಾ?
2012ರಲ್ಲಿ ನೀವು ಈ ಕೆಲಸ ಮಾಡ್ತಿದ್ರೆ ನಾವು ಹೋರಾಟ ಮಾಡುವ ಅವಶ್ಯಕತೆನೇ ಇರ್ಲಿಲ್ಲ. ಇಲ್ಲಿ ಇಡೀ ಕೇಸ್ ಮುಚ್ಚಾಕಿದ್ದು ನೀವೇ.
ದಯಮಾಡಿ ಯಾರು ಘೋಷಣೆ ಕೂಗಬೇಡಿ, ಧಿಕ್ಕಾರ ಹಾಕ್ಬೇಡಿ. ಯಾಕೆಂದ್ರೆ ಅದು ಮಾಡ್ಲಿಕ್ಕೆ ಇವರು ಹೊರಟಿದ್ದಾರೆ. ನಾವ್ ಯಾರಾದ್ರೂ ಇಲ್ಲಿ ಘೋಷಣೆ ಧಿಕ್ಕಾರ ಕೂಗಿದ್ರೆ ಅದನ್ನು ಹೋರಾಟ ಅಂತ ಎಣಿಸಿ ಇವರು ಇಲ್ಲಿ ಕಾನೂನಾತ್ಮಕವಾಗಿ ಕೇಸ್ ಅಂತ ಮಾಡ್ಲಿಕ್ಕೆ ಹೊರಟಿದ್ದಾರೆ. ನಾವು ಸೈಲೆಂಟ್ ಆಗಿ ಮನವಿ ಕೊಡ್ಲಿಕ್ಕೆ ಬಂದದ್ದು, ನಾವು ಸೈಲೆಂಟ್ ಆಗಿ ಮನವಿ ಕೊಡುವ. ಇದನ್ನು ಇವರೀಗ ಉದ್ದೇಶಪೂರ್ವಕ ಮಾಡಿಕ್ಕೆ ಇನ್ಸ್ಪೆಕ್ಟರ್ ಹೊರಟಿದ್ದಾರೆ.
ಹೊರಟಿದ್ದಾರೆ, ಹೌದು.
ಅವರೀಗ ನಿಲ್ಲಿಸುವಾಗ ನಾವು ಇಲ್ಲಿ ಗಲಾಟೆ ಮಾಡ್ಬೇಕು, ನಾವು ಧಿಕ್ಕಾರ ಕೂಗ್ಬೇಕು, ಆಗ ಅವರು ಅಲ್ಲಿ ಹೋರಾಟ ಮಾಡಿದ್ರು, ಅವರು ಗಲಾಟೆ ಮಾಡಿದ್ರು ಅಂತ ಕೇಸ್ ಹಾಕ್ಲಿಕ್ಕೆ ಹೊರಟಿದ್ದಾರೆ. ದಯಮಾಡಿ ನಾವು ಸಂಯಮದಲ್ಲಿರುವ ತಹಶೀಲ್ದಾರರ ಕಚೇರಿಗೆ ನಾವು ಬಂದಿದ್ದೇವೆ. ತಹಶೀಲ್ದಾರ್ ಹೊರಗೆ ಬಂದು ಮನವಿ ತಗೊಳ್ಳೋ ತನಕ ನಾವು ಇಲ್ಲಿ ಕೂತ್ಕೊಳ್ಳುವ, ಅವ್ರ ಸಹ ಕಾಯ್ಲಿ.
ಖಂಡಿತವಾಗಿ ಅದಷ್ಟೇ ಆಗುತ್ತೆ.
ನಿಮ್ಮ ಮನವಿಯನ್ನು ನಾವು ತಗೊಳ್ಳುದಿಲ್ಲ. ನಿಮ್ಮ ಮನವಿ ತಗೊಳ್ಬೇಕಾದ್ರೆ ನನ್ಗೆ ಪೊಲೀಸ್ ಇಲಾಖೆ ಅನುಮತಿ ಬೇಕು ಅಂತ ತಹಶೀಲ್ದಾರರು ಬಂದು ಹೇಳಿದ್ರೆ ನಾವು ಅನುಮತಿ ಪಡ್ಕೊಳ್ತೇವೆ. ತಹಶೀಲ್ದಾರರು ಬಂದು ಹೇಳಿ, ನನ್ಗೆ ಯಾವುದೇ ಒಂದು ಇದು ಮನವಿ ಕೊಡ್ಬೇಕಾದ್ರೆ ಬೆಳ್ತಂಗಡಿ ಠಾಣೆ ಇನ್ಸ್ಪೆಕ್ಟರ್ ಹತ್ರ ಪರ್ಮಿಷನ್ ತಗೊಳ್ಳದೆ ಈ ಕಚೇರಿಗೆ ಬರಬಾರ್ದು ಅಂತ ತಹಶೀಲ್ದಾರರು ಬಂದು ಹೇಳಿದ್ರೆ ನಾವು ಒಪ್ತೇವೆ. ಮತ್ತೆ ಯಾರು ಬಂದು ಹೇಳಿದ್ರೆ ನಾವು ಒಪ್ಪುದಿಲ್ಲ.
ಸರ್ ಒಂದು ಪಾಯಿಂಟ್, ಇದು ತಹಸೀಲ್ದಾರರ ಕ್ಯಾಂಪಸ್. ಇಲ್ಲಿ ಏನು ಆದೇಶ ಮಾಡ್ಬೇಕಾದ್ರೆ ಅವ್ರು ಮಾಡ್ಬೇಕು. ಅವರ ಆದೇಶ ಇಲ್ಲದೆ ಪೊಲೀಸ್ ಇಲಾಖೆ ಅವರು ಏನು ಮಾಡೋಂಗಿಲ್ಲ ಈ ಕ್ಯಾಂಪಸ್ ಒಳಗೆ.
ಅವರು ಹೇಳಿ ಬೇಕಾದ್ರೆ ಕಾನೂನಾತ್ಮಕವಾಗಿ ಅವರನ್ನು ಕೊಂಡೋಗಿ ಕೇಸ್ ಹಾಕಿ ಅಂದ್ರೆ ತಹಶೀಲ್ದಾರರು ಹೇಳಿ,
ತಹಸೀಲ್ದಾರ ಆದೇಶ ಇಲ್ಲದೆ ಇವ್ರು ಏನು ಮಾಡುವಾಗಿಲ್ಲ. ಮಾಡಿದ್ರೆ ಮಾಡ್ಲಿ, ಅವರ ಕ್ಯಾಂಪಸ್ ಒಳಗೆ ಇರುದು ನಾವು.
ತಹಶೀಲ್ದಾರರು ಹೇಳಿ, ಅವ್ರು ಆರ್ಡರ್ ಮಾಡ್ಬೇಕಲ್ಲ. ನಾವ್ ಯಾರು ಕಚೇರಿಗೆ ಹೋಗುವ, DC ಕಚೇರಿಗೆ ಹೋಗುವಾಗ ಅಲ್ಲಿ ಕಮಿಷನರ್ದು ಪರ್ಮಿಷನ್ ತಗೊಳ್ಲಿಕ್ಕಿಲ್ಲ ನಮ್ಗೆ. ನಾವು DC ಅನ್ನು ಭೇಟಿಯಾಗುದು ಮಂಗಳೂರಲ್ಲಿ. ಇಲ್ಲಿ ತಹಶೀಲ್ದಾರರು ಅವರನ್ನು ಮಾತಾಡ್ಲಿಕ್ಕೆ ಇನ್ಸ್ಪೆಕ್ಟರ್ ಪರ್ಮಿಷನ್ ಯಾಕೆ ನಮ್ಗೆ? ಹತ್ತಿರ ಇರ್ಬೋದು ಸ್ಟೇಷನ್, ಹಾಗೆಂತ ಅವರ ಕಚೇರಿ ಅಲ್ಲಲ್ಲ, ಈ ಕಚೇರಿಗೂ ಅದಕ್ಕೂ ಏನ್ ಸಂಬಂಧ?
ಈ ಕ್ಯಾಂಪಸ್ ಒಳಗೆ ತಹಸೀಲ್ದಾರ ಆದೇಶ ಇಲ್ಲದೆ ಏನು ಮಾಡುವಾಗಿಲ್ಲ.
ನಾವಿಲ್ಲಿ ತಹಶೀಲ್ದಾರರ ವಿರೋಧ ಸಹ ಇಲ್ಲಿ ಪ್ರತಿಭಟನೆಗೆ ಕೂತದಲ್ಲ. ತಹಶೀಲ್ದಾರ್ ಬರ್ಲಿಕ್ಕೆ ಕಾಯುದು ನಾವಷ್ಟೇ. ತಹಶೀಲ್ದಾರರಿಗೆ ಸಹ ನಾವು ಧಿಕ್ಕಾರ ಕೂಗ್ಲಿಕ್ಕೆ ಕೂತದಲ್ಲ, ಬರ್ಲಿಲ್ಲ ಹೇಳಿ ತಹಶೀಲ್ದಾರನ್ನು ಕಾಯ್ತೇವೆ ನಾವು ಗೌರವದಲ್ಲಿ.
ಹಾಗಾದ್ರೆ ಒಳಗೆ ಕರ್ಕೊಂಡು ಹೋಗಿ ಅಲ್ಲಿ ಕೂತ್ಕೊಳ್ಳಿ ಸರ್.
ಒಂದು 5 ಜನನ್ನು ಕರ್ಕೊಂಡು ಹೋಗ್ಲಿ.
ಎಲ್ಲ ಕಡೆಯಲ್ಲಿ ಹಾಗೆ ಆಗುದು. ಎಲ್ಲ ಈಗ ಪ್ರತಿಭಟನೆಗಳಾಗಿದ್ರೆ ಎಲ್ಲರನ್ನು ಹೊರಗೆ ಮನವಿಗೆ ಬಿಡುವುದಿಲ್ಲ. ಒಂದು 5 ಜನಕ್ಕೆ ಪರ್ಮಿಷನ್ ಕೊಡ್ತಾರೆ, ಅದೇನು ಕೊಡ್ಲಿಕ್ಕೆ ಅದೇನಾಗುದಿಲ್ಲ.
ಒಂದು 5 ಜನ ಕಳಿಸ್ಲಿ ಒಳಗೆ, ಮನವಿ ಕೊಡ್ಲಿಕ್ಕೆ ಮಾತ್ರ. ನಾವೆಲ್ಲ ಹೊರಗೆ ಹೋಗ್ತೀವಿ.
ಹೊರಗೆ ಯಾಕೆ ಮನವಿ ಕೊಟ್ಟು ಬರುವ ತನಕ ಇಲ್ಲಿ ಕೂತು
ಅಲ್ಲ, 5 ಜನಕ್ಕೆ ಪರ್ಮಿಷನ್
ಒಳಗೆ 5 ಜನ ಹೋಗುದು, ಮತ್ತೆ 50 ಜನ ಹೋಗುದು. ಅಷ್ಟು ಮೂರ್ಖರು.
ಸೇರಿದವರು ಕಾನೂನು ಬಾಹಿರ ಗುಂಪಾಗಿ ಪರಿಣಮಿಸಿ ತಮ್ಮ ಮೇಲೆ ಪ್ರಕರಣ ದಾಖಲಾಗುವುದು. ಅದಕ್ಕಾಗಿ ತಾವು ಇಲ್ಲಿಂದ ಚೆದರಬೇಕು, ಚೆದರಿ ಹೋಗಬೇಕು. ತಮಗೆ ನಾವು ಈ ಮೂಲಕ ಕೇಳ್ಕೊತಾ ಇದ್ದೇವೆ. ತಮಗೆ ಯಾವುದೇ ಅನುಮತಿಯನ್ನ ಪೊಲೀಸ್ ಇಲಾಖೆ ನಿರಾಕರಿಸಿ ಕೊಟ್ಟಿಲ್ಲ ಮತ್ತು ನೀವು ಮಾಡಲಿಕ್ಕೆ ನಿರಾಕರಿಸಿದೆ. ಆದರೂ ಕೂಡ ತಾವು ಸೇರಿದ್ರೆ ಇದು ಅನ್ಲಾಫುಲ್ ಅಸೆಂಬ್ಲಿ ಆಗುತ್ತೆ. ತಮ್ಮನ್ನ ನಾವು ಪ್ರಕರಣ ದಾಖಲು ಮಾಡಬೇಕಾಗುತ್ತೆ. ಅದಕ್ಕೆ ಇಲ್ಲಿ ಯಾರು ನಿಂತ್ಕೋಬಾರ್ದು, ಎಲ್ಲರೂ ಚೆದರಬೇಕು. ಇಲ್ಲಾಂದ್ರೆ ಮುಂದಿನ ಕಾರ್ಯವಾಹಿ ಶುರು ಆಗುತ್ತೆ.
ತಾಲೂಕು ಕಚೇರಿಗೆ ಹೋಗ್ಲಿಕ್ಕೆ ಪರ್ಮಿಷನ್ ಬೇಕಿದ್ರೆ ಹೇಳಿ, ನಾವು ಪರ್ಮಿಷನ್ ತಗೊಳ್ತೇವೆ. ನಾವು ಈ ಸ್ಟೇಷನ್ಗೆ ಬಂದಿರಲ್ಲ.
ಅಲ್ಲಿ ಎಲ್ಲ ಬಂದವರೆಲ್ಲ ಪರ್ಮಿಷನ್ ತಗೊಳ್ತಿದ್ದಾರೆ ಹಾಗಾದ್ರೆ.
ಸೆಕ್ಷನ್ ಹಾಕಿದ್ರೆ ಓಕೆ, ನಾವು ಬರ್ತಿರ್ಲಿಲ್ಲ.
ಗೌರ್ಮೆಂಟ್ ಆಫೀಸ್ಗೆ ಬರ್ಲಿಕ್ಕೆ ಪರ್ಮಿಷನ್ ಬೇಕಂತೆ.
ಅಥವಾ ಏನಾದರೂ ಬೇಡದ್ ಮಾತಾಡಿದ್ರೆ ಯಾರಾದರೂ ಘೋಷಣೆ ಹಾಕಿದ್ರೆ, ಫ್ಲೆಕ್ಸ್ ಹಾಕಿದಾರಾ?
ತಾಲೂಕು ಕಚೇರಿಗೆ ತಹಶೀಲ್ದಾರಿಗೆ ಮನವಿ ನೀಡಬೇಕು ಅನ್ನೋಂಥದ್ದು.
ಐದು ಜನ ಬಿಡಿ ಒಳಗೆ, ಮನೆ ಬಿಟ್ಟು ಹೋಗ್ತೇವೆ.
ಅದು ಪಂಪಿನ ಅವೇನೆ ನಿಗುಲೇರ ಮಾತಾಡ್ತಿ.
TV9 R Kannada ಇದ್ರೆ ಇಲ್ಲಿ ಈಗ ಓಡಿಸಿ ಅವರನ್ನ. ಓಡಿಸಿ ಅವರನ್ನ.
ಅದು ರೆಕಾರ್ಡ್ಗಳ ಅರ್ಧ ಮಾತಾಡ್ತೀರಲ್ಲ.
ಅದು ಪಬ್ಲಿಕ್
ಪ್ರತಿಭಟನೆದು ವರ್ಡ್ ಬರಬಾರ್ದಲ್ಲಿ.
ಪನ್ಲೆ ಆಗಲ್ಲ, ಕಡಬುಡ್ಲಿ ಅವೇನು ಕಡಬುಡ್ಲಿ ಒಕ್ಕಡೆ ಕೂಡ ಬೇತೆ ಮಲ್ಪರೆ ಬೋಡ್ಚಿ ಎಡ್ಡೆಡಾನ.
ಎಲ್ಲ ಬಾಧ್ಯೆ ಉಂಟು. ಮಾತ ಮಲ್ಪೇರಿದೆ ಈಗ ಜಾಗ್ರತೆ ಮಲ್ಪೆ ನಮ್ಮ ಉಂದು ಮಲ್ತು ಕೊರ್ಲಿಕ್ಕೆ ಈತ ಒಂದು ಕೊರಿಯರ್ ಪೊಲೀಸ್ ಇಲಾಖೆ ಎಡ್ಡೆ ಐದವ್ರು ಎಲ್ಲ ಪಾತೆ.
ತಮಗೆ ಹೇಳಿದ್ದೇವೆ, ನಾವು ಏನ್ ಹೇಳಿದ್ದೇವೆ?
ನಮ್ಮ ಮನವಿ
ನಾವೇನ್ ಹೇಳಿದ್ದೇವೆ ತಮಗೆ? ನಿರಾಕರಿಸಿದ್ದೇವೆ, ಮಾಡಬಾರ್ದು ಅಂತ ಹೇಳಿದ್ದೇವೆ.
ನಾವು ವಿಷಯದ ಬಗ್ಗೆ ಮಾತಾಡ್ತಾ ಇಲ್ಲ.
ಮಾಡಬಾರ್ದು ಮಾಡಬಾರ್ದು ಅಂತ ಹೇಳಿದೀವಲ್ಲ ನಿಮಗೆ. ತಾವು ಗಡಿಪಾರು ವಿಚಾರವಾಗಿ ಸುಳ್ಳು ಕೇಸ್ ಹಾಕ್ತಿದ್ದಾರೆ, ಅದಕ್ಕೆ ಮನವಿ ಪ್ರತಿಭಟನೆ ಏನು ಮಾಡುವಂತಿಲ್ಲ ಅಂತ ಹೇಳಿ ನಿರಾಕರಿಸಿದೀವಲ್ಲ. ನಿರಾಕರಿಸಿದ್ರು ತಾವು ಈಗ ಅನ್ಲಾಫುಲ್ ಅಸೆಂಬ್ಲಿ ಆಗಿದ್ರೆ ನಾನು ಕೇಸ್ ಮಾಡ್ತೇನೆ ತಮ್ಮ ಮೇಲೆ, ಗೊತ್ತಾಯ್ತಾ?
ಆಯ್ತಾ, ನಾನು ಹೇಳ್ತೀನಿ ಕೇಳಿ.
ನೀವೇನು ಹೇಳೋದು ಬೇಕಾಗಿಲ್ಲ ನನಗೆ.
ಅಲ್ಲ ಸರ್, ನಾವು ಎಂತ ನಾವು ಏನು ಮಾಡಿಲ್ಲ, ನಾವು ತಹಸೀಲ್ದಾರ್ ಹತ್ರ ಮಾತಾಡ್ಲಿಕ್ಕೆ
ಏ, ಬಾರಪ್ಪ.
ನಮ್ಗೆ ಎಂತ ಗೊತ್ತಾ, ಗುಂಪು ಸೇರ್ಲಿಕ್ಕೆ ನಾವು ಪರ್ಮಿಷನ್ ಕೊಟ್ಟಿಲ್ಲ.
ಪ್ರತಿಭಟನೆ ಅಥವಾ ಘೋಷಣೆಯ ಅಥವಾ ಏನಾದ್ರೂ ಒಂದು ಮಾಡಿದ್ರೆ, ಯಾವುದಾದ್ರೂ ಸರ್ಕಾರದ ವಿರುದ್ಧ ಮಾತಾಡಿದ್ರೆ ಮಾತ್ರ ನಾವು ಪರ್ಮಿಷನ್ ತಗೊಳ್ಬೇಕು ವಿನ ಯಾವುದೇ ನಾವು ಹೋರಾಟಗಳಲ್ಲಿ ಮಾಡ್ತಾ ಇಲ್ಲ, ಯಾವುದೇ ಹೋರಾಟಗಳು ಮಾಡ್ತಾ ಇಲ್ಲ ನಾವು. ನಾನು ಸಾರ್ವಜನಿಕ ಅಧಿಕಾರಿಯಾಗಿ ಕೇಳುವ ಪ್ರಶ್ನೆಗಳಿಗೆ ಉತ್ತರ ಕೊಡುವುದಿಲ್ಲ. ಅದೇ ಇಲ್ಲಿ ಹಾಗಾದ್ರೆ ಇನ್ಸ್ಪೆಕ್ಟರ್ ಏನ್ ಮಾಡ್ತಾ ಇದ್ದಾರೆ?
ನಮಸ್ತೆ ಕಾಫಿ ನಾಡು. ನವರಾತ್ರಿ ಹಿನ್ನೆಲೆಯಲ್ಲಿ ಎಲ್ಜಿ ಬೆಸ್ಟ್ ಶೋರೂಮ್ನಲ್ಲಿ offer offer. LED, washing machine, refrigerator, water purifier, micro oven, ಎಸಿಗಳು, dish washer ಹಾಗೂ ಸೌಂಡ್ ಬಾರ್ ಸೇರಿದಂತೆ ಎಲ್ಲ ರೀತಿಯ ಎಲೆಕ್ಟ್ರಾನಿಕ್ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ, ಜೊತೆಗೆ ವಿಶೇಷ ಡಿಸ್ಕೌಂಟ್ನಲ್ಲಿ ಲಭ್ಯ. ಇಂದೇ ಭೇಟಿ ಕೊಡಿ LG best shop, MG road, Chikkamagaluru.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ 9606037450 ಅಥವಾ 9353224116.
ಇದು ಪಬ್ಲಿಕ್ ಇಂಪ್ಯಾಕ್ಟ್, ಜನಶಕ್ತಿಯೇ ನಿರ್ಣಾಯಕ.